ಮುಂದೆ ಹಿಂಗೆ ಮಾಡಿದ್ರೆ ವಜಾ ಮಾಡ್ತೀನಿ ಅಂತೆಲ್ಲ ಸ್ಪೀಕರ್ ಅವರು ಹೇಳಿದ್ದಾರೆ.
This speaker is atrociously wrong.
ಯಾಕೆ sir?
If you are unfit to run as a speaker, then you should resign and get out. Act. ನಿಮಗೆ ಮಂತ್ರಿ ಆಗಬೇಕು ಅಂತ ಆಸೆ ಇದ್ದರೆ ನಿಮ್ಮ ಹೈಕಮಾಂಡ್ ಹತ್ರ ಹೋಗಿ ಮಂತ್ರಿ ಆಗಕ್ಕೆ ಕೇಳ್ಕೊಳ್ಳಿ. ಸದನ ನಡೆಸೋ ರೀತಿ ಅಲ್ಲ ಇದು. This is not the way. ಸದನದ ನಾಯಕರಾಗಿ ಕೂತಿರುವಂಥ ಮುಖ್ಯಮಂತ್ರಿಗಳು ಏನು ಮಾಡ್ತಿದ್ರಿ? ಕಳ್ಳೆಕಾಯಿ ಬೀಜ ತಿಂತಿದ್ದೀರಾ?
ಏನ ಅವನು ನಮ್ ಬುಡಕ್ಕೆ ಕೈ ಹಾಕ್ತವನೆ.
ಯಾರು ಕೊಟ್ಟವ್ರು ಈ ಸ್ಪೀಕರ್ಗೆ ಈ ನಿರಂಕುಶವಾದಂತಹ, ಅಂಕುಶವೇ ಇಲ್ಲದಂತಹ, ಅಂಕೆಯೇ ಇಲ್ಲದಂತಹ ಅಧಿಕಾರವನ್ನು ಕೊಟ್ಟವ್ರು ಯಾರು ಈ ಸ್ಪೀಕರ್ಗೆ?
ಸ್ಪೀಕರ್ಗಿರೋ ಪವರ್ ಅಂತಾರೆ.
ಸ್ಪೀಕರ್ಗಲ್ಲ ಪವರು, ಸದನ ಸ್ಪೀಕರ್ ಕೊಟ್ಟಿರೋ ಪವರ್ ಅದು.
ಹಾಂ ಹಾಂ
Is not above ಸದನ.
ಓಕೆ,
ಸ್ಪೀಕರ್ ಪೀಠವೇ ಅತಿ ದೊಡ್ಡದು. ಏನು ಅತಿ ದೊಡ್ಡದು? ಮೇಲ್ ಕೂತಿದ್ದೀರಿ ಯಾರು ಆರಡಿ ಮೇಲಕ್ಕೆ ಅಂತನ?
ಮರ್ಯಾದಸ್ತ್ರ ಮಾಡೋ ಕೆಲ್ಸನ ಇದು.
ಸ್ಯಾಡ್. ಆ ಇದೇ ಆರು ತಿಂಗಳು ಮಾಡಿರುವಂಥ ಮಿಸ್ಟರ್ ಖಾದರ್ ಸ್ಪೀಕರ್, ನಾಳೆ ಬಿಜೆಪಿ ಇದೊಂದು ಸ್ಪೀಕರ್ ಬಂದಾಗ ನಿಮ್ಮ ಕಾಂಗ್ರೆಸ್ ಪಕ್ಷದ ಇಪ್ಪತ್ತಾರು ಶಾಸಕರನ್ನ ಐದು ವರ್ಷಕ್ಕೆ ಮಾಡಿದ್ರೆ ಹೇಗಿರುತ್ತೆ?
ಅವಕಾಶ ಇಲ್ವಾ ಸರ್ ಆರು ತಿಂಗಳು?
ಚೆನ್ನಾಗಿದೆ, ಚೆನ್ನಾಗಿದೆ.
ಇದು ಸದನ ನಡೆಸೋ ರೀತಿ ಏನ್ರಿ? ನನಗೆ ಧೈರ್ಯ ಇತ್ತು, ನನಗೆ ಏನು ನೀವೇನು ಮಹಾಸೇನಾ ದಂಡನಾಯಕ, ಗನ್ನು ಪಿಸ್ತೂಲು ಹಿಡ್ಕೊಂಡು ಧೈರ್ಯ ಇದೆ ಅಂತ ಯುದ್ಧಕ್ಕೆ ಹೋಗೋಕ್ಕೆ. Are you considering assembly as a war field or what? What type of a speaker you are? ಕರೆಸಿ ಸಮಾಧಾನ. ಆ ಸದನಕ್ಕೆ ಮಾಡುವುದು ಅಥವಾ ಆ ದಿನಗಳಿಗೆ ಮಾಡುವುದು ಮಾಡಬೇಕು, ಮಾಡಿ, ನಾ ಬೇಡ ಅಂದಿಲ್ಲ.
ಹ್ಮ್ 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 ಆರಾರು ತಿಂಗಳು
ಆರಾರು ತಿಂಗಳು ಮಾಡ್ಬಿಡ್ತೀನಿ ಅಂದ್ರೆ ನಿಮ್ಮ ತಾತನ ಮನೆ ಆಸ್ತಿನ ಅದಂಗಾರೆ. ನಾಳೆ ಇನ್ನೊಬ್ಬ ಸ್ಪೀಕರ್ ಬಂದು ಒಬ್ಬ ಅಪೋಸಿಷನ್ ಲೀಡರ್ ಎಮ್ ಎಲ್ ಎಗಳನ್ನು ಇಪ್ಪತ್ತೈದು ಜನನ ಐದು ವರ್ಷಕ್ಕೂ ಮಾಡಿದ್ರೆ ಏನಾಗತ್ತೆ? ಏನ್ರಿ ಆಗತ್ತೆ?
ಪವರ್ ಇದೆ, ನಾನು
ಎಲ್ಲಾ ತಿರ್ಬೋಕಿ ನನ್ ಮಗನೇ.
ವಜಾ ಮಾಡ್ತೀನಿ ಅಂತ. ವಜಾ ಮಾಡಕ್ಕೇನ್ರಿ ನೀನು ಎಲೆಕ್ಟ್ ಮಾಡಿದ್ದಿದ್ದು? ಜನ ಎಲೆಕ್ಟ್ ಮಾಡಿರೋದು, ಕಳಿಸಿರೋದು ಅವ್ರನ್ನಲ್ಲಿಗೆ. ಕೋರ್ಟ್ಗೆ ಹೋಗ್ತಾರೆ, ಮತ್ತೆ ಸದನದ ಅಧಿಕಾರವನ್ನು ಕೋರ್ಟಿಗೆ ಕೊಡಿ. ನಾಚಿಕೆಗೆಟ್ಟವರು. ಲೆಜಿಸ್ಲೇಚರ್ ಜುಡಿಷಿಯರಿ ಡಿಫರೆನ್ಸ್ ತಗೊಂಡ ತಗೊಂಡು ಪವರ್ನಲ್ಲಿ ಕೊಡೋದು, ಒದಸ್ಕೊಂಬರೋದು ಅಲ್ಲಿಂದ. ಏ ಯಾವನ್ರಿ ನಿಮ್ಮನ್ನ? ನಿಮಗೆ ಮಂತ್ರಿ ಆಗಬೇಕು ಅಂತ ಆಸೆ ಇದ್ದರೆ ನಿಮ್ಮ ಹೈಕಮಾಂಡ್ ಕೇಳಿ ಮಂತ್ರಿ ಆಗ್ರಿ.
Correct correct.
ಆ ಕೋಪನ ಯಾರ್ಯಾರ ಮೇಲೆ? ಸದನದ ಮೇಲೆ ಅಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ಳಿ. ಹೇಗಿರಬೇಕು ಕ್ರಮ? ಸ್ಪೀಕರ್ ಆದವನು ಏನು ತಲವಾರು ಕತ್ತಿ ಪತ್ತಿ ಹಿಡ್ಕೊಂಡು ಬರೋದಲ್ಲ,
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ಕತ್ತರಿಸ್ಬಿಡ್ತೀನಿ ಅಂತ ಬರೋದಲ್ಲ.
ಪಾಠ ಹೇಳೋ ರೀತಿಯಲ್ಲಿ.
It should be a carrot and stick method.
ಶಿಸ್ತುಬದ್ಧವಾಗಿರಬೇಕು. Hmm hmm.
Yes.